ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ ಸರ್ಕಾರ. ಎಲ್ಲ ಕಡೆ ಕೊರೋನಾ ಪರೀಕ್ಷೆ ಹೆಚ್ಚಳವನ್ನು ಮಾಡಲಾಗಿದೆ. ನಾಳೆಯಿಂದ ಎಲ್ಲ ಕಡೆಗೂ ಟೆಸ್ಟ್ ಕಿಟ್ಗಳನ್ನು ಪೂರೈಕೆ ಮಾಡಲಾಗುತ್ತೆ. ವಸ್ತು ಸ್ಥಿತಿಯ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಎಲ್ಲರೂ ಜವಾಬ್ದಾರಿಯುತವಾಗಿ ನಡೆದುಕೊಳ್ಬೇಕು ಅಂತ ಹೇಳಿ ಆರೋಗ್ಯ ಸಚಿವ Dinesh Gundu Rao ಸೂಚನೆಯನ್ನು ಕೊಟ್ಟಿದ್ದಾರೆ. ಗಾಬರಿ ಬೇಡ, ಭಯ ಬೇಡ, ಬಟ್ ಅಲರ್ಟ್ ಆಗಿರ್ಬೇಕು ಪ್ರತಿಯೊಬ್ಬರು ಕೂಡ. ಎಲ್ಲೆಲ್ಲಿ ಸುತ್ತಾಡ್ತೀವಿ ನಾವು, ಎಲ್ಲೆಲ್ಲಿ ಹೋಗ್ತೀವಿ, ಯಾರನ್ನು ಮೀಟ್ ಆಗ್ತೀವಿ, ಯಾವ ಪ್ರದೇಶಕ್ಕೆ ಹೋಗ್ತೀವಿ ಅಂತೇಳಿ. ಅಂತಾರಾಜ್ಯ ಸಂಚಾರಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಧಾರಾಳವಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಬರಬಹುದು, ವ್ಯಾಪಾರ ವಹಿವಾಟು ಅಥವಾ ತಮ್ಮ ಏನೇ ಕೆಲಸ ಇದ್ರೂ ಕೂಡ. ಕೋವಿಡ್ ಕೆಟ್ಟ ಪರಿಣಾಮದ ವರದಿ ಎಲ್ಲೂ ಕೂಡ ಬಂದಿಲ್ಲ. ಇದನ್ನ ಆರೋಗ್ಯ ಸಚಿವ Dinesh Gundu Rao ಹೇಳಿದ್ದಾರೆ.
ರಾಜ್ಯದಿಂದನೂ ಕೂಡ ಕೇಂದ್ರಕ್ಕೆ ಹೋಗ್ತದೆ. ಆ ಒಂದು ಪರಿಸ್ಥಿತಿ ಇಲ್ಲ. ಓಡಾಡಬಾರ್ದು, ತಿರುಗಾಡಬಾರ್ದು, ಒಂದು ರಾಜ್ಯ ಇನ್ನೊಂದು ರಾಜ್ಯಕ್ಕೆ ಹೋಗಬಾರ್ದು, ಅದೆಲ್ಲ ಎಲ್ಲೂ ಇಲ್ಲ. ಅದೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ತೀರ್ಮಾನ ಮಾಡಬೇಕಾಗ್ತದೆ. ಮತ್ತು ನಾವು ನಮ್ಮ ಒಂದು ಏನೇನು ಇನ್ಪುಟ್ಸು ಪ್ರತಿಯೊಂದು ರಾಜ್ಯದಿಂದನೂ ಕೂಡ ಕೇಂದ್ರಕ್ಕೆ ಹೋಗ್ತದೆ. ಸೊ ಅದೆಲ್ಲ ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ. ಈಗಿನ ಪರಿಸ್ಥಿತಿಲಿ ಆ ಥರ ಏನೂ ಇಲ್ಲ, ನಿರ್ಬಂಧನೆ ಏನೂ ಇಲ್ಲ. ಮತ್ತು ಒಂದು ರಾಜ್ಯದ ಇನ್ನೂ ಇನ್ನೊಂದು ರಾಜ್ಯಕ್ಕೆ ಹೋಗುವಂಥ ನಿರ್ಬಂಧನೆ ಇಲ್ಲ, ರಾಜ್ಯದ ಒಳಗಡೆ ಓಡಾಡೋದಕ್ಕೆ ನಿರ್ಬಂಧನೆ ಇಲ್ಲ. ಮತ್ತು ಎಲ್ಲ ಚಟುವಟಿಕೆಗಳು ಮುಕ್ತವಾಗಿ ಮಾಡ್ಬೋದು. ಯಾವುದನ್ನು ಕೂಡ ನಾವು ಸದ್ಯಕ್ಕಂತೂ ತಡೆ ಹಿಡಿಯುವಂಥ ಪ್ರಶ್ನೆ ಯಾವುದಿಲ್ಲ. ಈ ಈಗೆಲ್ಲ ಟೆಸ್ಟ್ ಮಾಡಿದವರೆಲ್ಲ ರಿಪೋರ್ಟ್ ಅಪ್ಲೋಡ್ ಮಾಡ್ತಾರೆ, ರಿಪೋರ್ಟ್ ನಮಗೆ ಬರ್ತದೆ. ನಾವು ಕೂಡ ನಮ್ಮಲ್ಲಿ ಟೆಸ್ಟ್ ಮಾಡೋದಕ್ಕೆ ಈಗೆಲ್ಲ ಕಡೆ R T P C R ಕಿಟ್ಸನ್ನು ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲೂ ಟೆಸ್ಟ್ ಟೆಸ್ಟಿಂಗ್ ಮಾಡೋದಕ್ಕೂ ನಾವು ಈಗ ಹೇಳಿದ್ದೀವಿ. ನಮ್ಮಲ್ಲೂ ನಡೀತದೆ, ಖಾಸಗಿಯಲ್ಲೂ ನಡೀತದೆ. ನೋಡಿಕೊಂಡು ನಾವು ಪ್ರತಿ ದಿನನಿತ್ಯ ಅದನ್ನು ನಾವು ಮಾನಿಟರ್ ಮಾಡ್ತೀವಿ. ಮತ್ತು ಏನು ಕ್ರಮ ತಗೊಳ್ಬೇಕು, ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಕೂಡ ಇರ್ತದೆ, ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಸಿ ಎಮ್ ಅವ್ರು ನಿನ್ನೆ ನಿನ್ನೆ ನನ್ನ ಹತ್ರ ಮಾತಾಡಿದ್ದಾರೆ, ನನ್ನ ಜೊತೆ ಚರ್ಚೆ ಮಾಡಿದ್ರು. ಸಿ ಎಮ್ ಅವರು ಹೇಳಿದ್ರು, ಯಾವುದೇ ಒಂದು ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾವು ಹಿಂಜರಿಕೆ ಇರಬಾರ್ದು, ಎಲ್ಲ ಒಂದು ಆದರೆ ತಜ್ಞರ ವರದಿ ಮತ್ತು ಎಲ್ಲ ಒಂದು ಕೇಂದ್ರದ ಅಭಿಪ್ರಾಯ ಕೂಡ ತೆಗೆದುಕೊಂಡು ಏನೇನು ಕ್ರಮಗಳು ತಗೊಳ್ಬೇಕು ಎಲ್ಲ ಮಾಡೋದಕ್ಕೆ ಅವರು ನನಗೆ ಹೇಳಿದ್ದಾರೆ. ಮತ್ತು ಅವಾಗವಾಗ ಎಲ್ಲ ನನಗೆ ಮಾಹಿತಿ ನನಗೆ ಮುಟ್ಟಿಸ್ಬೇಕು ಅಂತ ಕೂಡ ಸಿ ಎಮ್ ಅವರು ನನಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ನೋಡಿ, ಇದುವರೆಗೂ ಇದರಿಂದ ಭಾಳ ಕೆಟ್ಟ ದುಷ್ಪರಿಣಾಮ ಬೀರುವರು ಬೀರಿರ್ತಕ್ಕಂಥದ್ದು ಎಲ್ಲೂ ವರದಿಯಾಗಿಲ್ಲ ದೇಶದಲ್ಲಿ. ಇದರಿಂದನೇ ಕೋವಿಡ್ ಬಂದಿದ್ದ ತಕ್ಷಣವೇ ಅವ್ರಿಗೆ ಭಾಳ ಒಂದು ಗಂಭೀರ ಪರಿಸ್ಥಿತಿಗೆ ಹೋಗಿದ್ದಾರೆ ಅಂತ ಈ ವರ್ಷದಲ್ಲಿ ಎಲ್ಲೂ ಬಂದಿಲ್ಲ. ವಿದೇಶದಲ್ಲೂ ಕೂಡ ಈಗ ಹಾಂಗ್ಕಾಂಗು, ಸಿಂಗಾಪುರಲ್ಲೆಲ್ಲ ಆಗಿದೆ, ಅಲ್ಲೂ ಕೂಡ ಈ ಥರದ ಒಂದು ಪರಿಸ್ಥಿತಿ ಉದ್ಭವ ಆಗಿಲ್ಲ. ಎಲ್ಲೂ ಯಾವ ದೇಶದಲ್ಲೂ ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿಲ್ಲ, ಅಥವಾ ಏನೂ ಇಲ್ಲ ಅಲ್ಲಿ ಓಡಾಡಬಾರ್ದು, ಅಲ್ಲಿಗೆ ಪ್ರವಾಸ ಮಾಡಬಾರ್ದು ಅಂತ ಎಲ್ಲೂ ನಿಷೇಧನೂ ಕೂಡ ಆಗಿಲ್ಲ. ಆದ್ದರಿಂದ ಪರಿಸ್ಥಿತಿ ಅಂತ ಹೋದ ಸಲ ಏನು ಕೋವಿಡ್, ಮೊದಲನೇ ಕೋವಿಡ್ ಆಮೇಲೆ ಎರಡನೇ ಕೋವಿಡ್ ಬಂತಲ್ಲ, ಆ ಥರದ ಪರಿಸ್ಥಿತಿ ಇವಾಗೇನು ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಆದರೆ ನಮ್ಮ ಎಚ್ಚರಿಕೆಯಿಂದ ನಾವು ಇರ್ತೀವಿ. ಸ್ಕೂಲ್ದು ಇನ್ನೂ ಇನ್ನೂ ಸಮಯ ಇದೆ. ನಾನು.